Uttara Samachar ದ ಮುಂದಿನ ಸುದ್ದಿ ಹತ್ರ ನೋಡೋದಾದ್ರೆ, ಕೆಲಸ ಮಾಡ್ತಾ ಇದ್ದ ಸಂಸ್ಥೆಗೆ ಬ್ಯಾಂಕ್ ಸಿಬ್ಬಂದಿಯೇ ದ್ರೋಹ ಬಗೆದಂತಹ ಕತೆ ಇದು. ಕೋಟಿ ಕೋಟಿ ಹಣ ಸಾಲ ಪಡ್ಕೊಂಡ ನಂತರ ಎಸ್ಕೇಪ್ ಆದ. ಒಂದೆರಡಲ್ಲ, ಬರೋಬ್ಬರಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಸಾಲ ಪಡೆದುಕೊಂಡಿದ್ದ ಈ ಆರೋಪಿ. ಗೋಕಾಕ್ನ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅದು. ಮೊದಲು ಬ್ಯಾಂಕ್ನಲ್ಲಿ ಹಂತ ಹಂತವಾಗಿ ಆರು ಕೋಟಿ ತೊಂಬತ್ತೇಳು ಲಕ್ಷ ಠೇವಣಿಯನ್ನ ಸ್ನೇಹಿತರು, ಸಂಬಂಧಿಕರು ಇವರೆಲ್ಲರ ಹೆಸರಲ್ಲಿ ಇಟ್ಟು ನಂತರ ಒಟ್ಟು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷ ಸಾಲ ಮಾಡ್ತಾರೆ. ಪಡ್ಕೊಂಡ ಸಾಲವನ್ನ ಬ್ಯಾಂಕ್ಗೆ ಮರಳಿಸದೆ ಆ ಸಿಬ್ಬಂದಿ ಪರಾರಿಯಾಗಿರೋ ಕತೆ ಇದು. ಐವರು ಬ್ಯಾಂಕ್ ಸಿಬ್ಬಂದಿ ಸೇರಿ ಈಗ ಹದಿನಾಲ್ಕು ಜನರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬ್ಯಾಂಕ್ ಚೇರ್ಮನ್ ಜಿತೇಂದ್ರ ಮಾಂಗ್ಳೇಕರ್ರಿಂದ ದೂರು ಸಲ್ಲಿಕೆಯಾಗಿದೆ. ಬ್ಯಾಂಕ್ನಲ್ಲಿ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಐವರು ಆರೋಪಿಗಳು, ಒಬ್ಬಿಬ್ರಲ್ಲ ಮಾಡಿರೋದು ವಂಚನೆ, ಐವರ ಆರೋಪಿಗಳು ಸೇರಿ ಮಾಡಿರೋದು. ಸಾಗರ್ ಸಬಕಾಳೆ, ವಿಶ್ವನಾಥ್ ಬಾಗಡೆ, ಸಂಭಾಜಿ ಗುರುಪಾದೆ, ಸಿದ್ದಪ್ಪ ಪವರ್, ದಯಾನಂದ್ ಉಪ್ಪಿನ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಕೋಟಿ ಕೋಟಿ ಹಣ ಸಾಲ ಪಡೆದು ನಂತರ ಪರಾರಿಯಾಗ್ಬಿಟ್ಟಿದ್ದಾರೆ.
ಇಲ್ಲಿವರೆಗೂ ಕಂಡುಬಂದಂಥ ಮಾಹಿತಿ ಪ್ರಕಾರ ಈ ಬ್ಯಾಂಕ್ಗೆ ಒಟ್ಟು ಆರು ಬ್ರಾಂಚ್ ಇದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಇದಷ್ಟೇ ಇವ್ರದ್ದು ಇರ್ತಕ್ಕಂಥದ್ದು ಬ್ರಾಂಚ್ಗಳು. ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಠೇವಣಿದಾರರಿದ್ದಾರೆ. ಗೋಕಾಕಲ್ಲಿ ಎರಡು ಬ್ರಾಂಚು, ನಿಪ್ಪಾಣಿಯಲ್ಲಿ ಒಂದು, ಬೆಳಗಾಮಲ್ಲಿ ಒಂದು, ಚಿಕ್ಕೋಡಿಯಲ್ಲಿ ಒಂದು ಮತ್ತು ಘಟಪ್ರಭಾದಲ್ಲಿ ಒಂದಿರ್ತಕ್ಕಂಥದ್ದು. ಆದರೆ ಈ ಎಲ್ಲ ಫ್ರಾಡ್ ಅಥವಾ ಚೀಟಿಂಗ್ ಆಗಿರ್ತಕ್ಕಂಥದ್ದು ಗೋಕಾಕ್ ನಗರದ ಗುರುವಾರಪೇಟೆಯಲ್ಲಿರ್ತಕ್ಕಂಥ ಮೇನ್ ಬ್ರಾಂಚಲ್ಲಿ. ಇದರಲ್ಲಿ ಮತ್ತೊಬ್ಬ ಆರೋಪಿ ವಿಶ್ವನಾಥ್ ಅನ್ನಂಥವನು ಅದೇ ಬ್ರಾಂಚಿನ ಮ್ಯಾನೇಜರ್ ಕೂಡ ಆಗಿದ್ದ. ಸೊ ಮೇಲ್ನೋಟಕ್ಕೆ ಅಲ್ಲಿರ್ತಕ್ಕಂಥ ಮ್ಯಾನೇಜರು, ಪ್ಯೂನು ಮತ್ತು ಇತರೆ ಎಲ್ಲರೂ ಸೇರಿಸಿ ವ್ಯವಸ್ಥಿತವಾಗಿ ಒಂದು ಸಂಚನ್ನು ರೂಪಿಸಿ ಸುಮಾರು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಸಾಲವನ್ನು ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ Belagavi ಪ್ರತಿನಿಧಿ ಅನಿಲ್, ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಎಪ್ಪತ್ನಾಲ್ಕು ಕೋಟಿ ಸಾಲ ಪಡ್ಕೊಂಡ್ರು ಅಂತಂದ್ರೆ ಆ ಸಾಲ ಕೊಡೋವರೆಗೂ ಕೂಡ ಇವರು ಈ ರೀತಿ ವಂಚಕರಿರ್ಬೋದು ಅಂತ ಏನೋ ಊಹೆನೂ ಸಿಗ್ಲಿಲ್ವಾ? ಹೇಗೆ ಈ ವಂಚನೆ ಬೆಳಕಿಗೆ ಬಂದದ್ದು? ಈಗ ಗ್ರಾಹಕರಲ್ಲಿ ಯಾವ ರೀತಿ ಆತಂಕ ಮೂಡಿದೆ ಅಂತ?
ಹೌದು ಪೂರ್ಣಿಮಾ, Belagavi ಜಿಲ್ಲೆಯ ಗೋಕಾಕ್ ನಗರದ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಒಂದು ಅವ್ಯವಹಾರ ನಡೆದಿರುವಂತದ್ದು. ಐದು ಜನ ಅದೇ ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಕ್ಕಂತ ಸಿಬ್ಬಂದಿ ತಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರ ಜೊತೆಗೂಡಿ ಈ ಒಂದು ವಂಚನೆಯನ್ನು ಮಾಡಿರುವಂತದ್ದು. ಇದು ಇಂದು ನಿನ್ನೆ ನಡೆದಲ್ಲ, ಈ ವಂಚನೆ ಸುಮಾರು ಮೂರು ವರ್ಷಗಳ ಕಾಲ ನಿರಂತರವಾಗಿ ವಂಚನೆ ಮಾಡ್ಕೋತ ಬಂದಿರುವಂತದ್ದು. ಅದು ಈಗ ಏಪ್ರಿಲ್ ನಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ತಾವು ಏನು ಆರು ಕೋಟಿ ರೂಪಾಯಿ ಅಲ್ಲಿ ಡಿಪಾಸಿಟ್ ಅನ್ನ ಇಡ್ತಾರೆ. ಆ ಡಿಪಾಸಿಟ್ ಮೇಲೆ ವ್ಯವಹಾರಿಕ ಸಾಲವನ್ನ ಹಂತ ಹಂತವಾಗಿ ಪಡ್ಕೊಂತ ಹೋಗ್ತಾರೆ. ಇದೀಗ ಅದು ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಆಗಿರುವಂತದ್ದು. ಬಳಿಕ ಆ ಹಣವನ್ನ ಮರುಪಾವತಿ ಮಾಡದೆ ಇದೀಗ ವಂಚನೆಯನ್ನ ಮಾಡಿರುವಂತದ್ದು. ಸುಮಾರು ಮೂರು ಸಾವಿರ ಠೇವಣಿದಾರರು ಈ ಗೋಕಾಕ್ ನಗರದಲ್ಲಿ ಇರ್ತಕ್ಕಂತಹ ಈ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಹಣವನ್ನ ಠೇವಣಿಯನ್ನ ಇಟ್ಟಿರ್ತಾರೆ. ಮಧ್ಯಮ ವರ್ಗದವರು ಇದ್ದಾರೆ, ಕೃಷಿ ಕಾರ್ಮಿಕರು ಇದ್ದಾರೆ, ಉದ್ಯಮಿಗಳಿದ್ದಾರೆ, ಎಲ್ಲ ರೀತಿಯ ಜನರು ಕೂಡ ಅಲ್ಲಿ ಹಣವನ್ನ ಠೇವಣಿಯನ್ನ ಇಟ್ಟಿರುವಂತದ್ದು. ಬಳಿಕ ಈ ಬ್ಯಾಂಕ್ ಕೇವಲ ಒಂದೇ ಶಾಖೆಯನ್ನು ಹೊಂದಿಲ್ಲ, ಸುಮಾರು ಆರು ಶಾಖೆಗೆ ಆರು ಬ್ರಾಂಚ್ ಗಳನ್ನ ಹೊಂದಿರುವಂತದ್ದು. ಅದರಲ್ಲೂ ಗೋಕಾಕ್ನಲ್ಲಿ ಎರಡಿದ್ದಾವೆ, ನಿಪ್ಪಾಣಿಯಲ್ಲಿ ಒಂದಿದೆ, ಘಟಪ್ರಭಾದಲ್ಲಿ ಒಂದಿದೆ, ಬೆಳಗಾವಿಯಲ್ಲಿ ಒಂದಿದೆ, ಹೀಗೆ ಚಿಕ್ಕೋಡಿಯಲ್ಲಿ ಒಂದಿದೆ. ಹೀಗಾಗಿ ಆರು ಕಡೆ ಬ್ರಾಂಚ್ ಅನ್ನು ಹೊಂದಿರುವಂತಹ ದೊಡ್ಡ ಸಹಕಾರ ಕೋಆಪರೇಟಿವ್ ಬ್ಯಾಂಕ್ ಇದು. ಹೀಗಾಗಿ ಇದನ್ನೇ ಬಂಡವಾಳ ಇಟ್ಕೊಂಡು ಐದು ಜನ ಸಿಬ್ಬಂದಿಗಳು ಏನೇನ್ ಮಾಡಿದ್ದಾರೆ, ಅದನ್ನ ಸ್ನೇಹಿತರ ಸಂಬಂಧಿಕರ ಜೊತೆಗೂಡಿ ಸುಮಾರು ಎಪ್ಪ ಎಂಬತ್ತ್ ಮೂರು ಕೋಟಿ ರೂಪಾಯಿ ಹಣ ಏನು ಸಾಲವನ್ನ ಪಡೆದಿದ್ದಾರೆ. ಬಳಿಕ ಅದನ್ನ ಮರುಪಾವತಿ ಮಾಡದೆ ಇದೀಗ ಎಸ್ಕೇಪ್ ಆಗಿರುವಂತದ್ದು. ಇದು ಅವರನ್ನ ಮನವೊಲಿಸುವ ಯತ್ನವನ್ನು ಕೂಡ ಬ್ಯಾಂಕ್ನ ಚೇರ್ಮನ್ ಮಾಡಿರುವಂತದ್ದು. ಆದ್ರೆ ಹಣ ಯಾವಾಗ ಕೊಡುವುದಿಲ್ಲ ಅಂತ ಗೊತ್ತಾಗುತ್ತೆ. ಅವಾಗ ಈಗ ಗೋಕಾಕ್ ಶಹರ್ ಠಾಣೆಯಲ್ಲಿ ಅವರೀಗ ಪ್ರಕರಣ ದಾಖಲಿಸಿರುವಂತದ್ದು.
Okay,
ಅದ್ರ ಜೊತೆಗೇನೆ ಈ ಆರೋಪಿಗಳನ್ನ ಶೋಧ ಬಂಧಿಸುವ ನಿಟ್ಟಿನಲ್ಲಿ ಈಗ ಮೂರು ತಂಡಗಳನ್ನ ಬೆಳಗಾವಿ ಎಸ್ ಪಿ ಅವರು ಮಾಡಿರುವಂತದ್ದು. ಆರೋಪಿಗಳಿಗೆ ಶೋಧ ಕಾರ್ಯ ಕೂಡ ನಡೆದಿರುವಂತದ್ದು. ಪ್ರತಿಮಾ.
Thank you Anil ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.